ನನಗೂ ಕೂಡ ಏನೇ ಆದ್ರೂ ಕೂಡ ಇವತ್ತು ಕಾಂಗ್ರೆಸ್ ಕಾಂಗ್ರೆಸ್ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಲಿ ಇವತ್ತು ಡಿಪಾರ್ಟ್ಮೆಂಟ್ ಇವತ್ತ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ ಅವರೇ ಹೊಣೆಯ ತನಿಖೆಯಿಂದ ಇವತ್ತು ನಾನು ಬಯಸ್ತೀನಿ ಇದಕ್ಕೆ ಯಾವ್ದಕ್ಕೂ ನಾನು ಏನು ಇದ್ರೂ ಕೂಡ ನಾವು ಫೈಟ್ ಮಾಡ್ತೇವೆ ಯಾಕಂದ್ರೆ ಹಿಂದೂ ಕೂಡ ಬಿ ಆರ್ ಪಾಟೀಲ್ ಇಪ್ಪತ್ತ್ಮೂರು ಮಾಡ್ರು ಮಾಡ್ಸಾರ ಹಾಂ ಹಿಂಗೆ ಆದ್ರಿ ಒಂದೂ ಇವತ್ತು ಸಾಬೀತಾಗಿಲ್ಲ ಸುಳ್ಳು ಎಲ್ಲ ಇವತ್ತು ಹೆಬ್ಬಸಿ ನಮ್ಗೆ ಏನಾದ್ರು ಮಾಡಿ ಕಿಚ್ಚಿಂದ ಇವತ್ತು ರಾಜಕೀಯದಿಂದ ಬಿಡಿಸ್ಬೇಕಂಬ ಒಂದು ಉದ್ದೇಶ ಬಿ ಆರ್ ಪಾಟೀಲ್ ಅದ ಅದಕ್ಕೆ ಇವತ್ತು ಏನು ಅಲ್ಲಿ ಗುಲ್ಬರ್ಗದಾಗ ಆಳಾಂಧದೇ ಸಿಕ್ಕವ ಎಸ್ ಐ ಟಿದವರಿಗೆ ತಂದು ಏನು ಹೇಳ್ತಾರೆ ಇದೆಲ್ಲ ಕಟ್ಟಿಕತೆ ಅದ ಅವರು ಮುದ್ದೆ ಮಾಡಿಸಿದ ತಂದು ಕಿಚ್ಚಿಂದ ನಾನು ಹೇಳಬೇಕು ನನಗೂ ಕೂಡ ಏನೇ ಆದ್ರೂ ಕೂಡ ಇವತ್ತು ಕಾಂಗ್ರೆಸ್ ಕಾಂಗ್ರೆಸ್ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಲಿ ಇವತ್ತು ಡಿಪಾರ್ಟ್ಮೆಂಟ್ ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ ಅವರೇ ಹೊಣೆಯ ತನಿಖಿಂದ ಇವತ್ತು ನಾನು ಹೇಳಬಯಸ್ತೀನಿ ಇದಕ್ಕೆ ಯಾವ್ದಕ್ಕೂ ನಾನು ಹೆದರೋದಿಲ್ಲ ಏನಿದ್ರು ಕೂಡ ನಾವು ಫೈಟ್ ಮಾಡ್ತೇವೆ ಯಾಕಂದರೆ ಹಿಂದೂ ಕೂಡ ಬಿ ಆರ್ ಪಾಟೀಲ್ ಇಪ್ಪತ್ತ್ಮೂರು ಮಾಡ್ರ್ ಮಾಡ್ಸಾರ ಹಂಗೆ ಹಿಂಗೆ ಆದ್ರೆ ಒಂದನು ಇವತ್ತು ಸಾಬೀತಾಗಿಲ್ಲ ಸುಳ್ಳ ಎಲ್ಲ ಇವತ್ತು ಎಬ್ಬಸಿ ನಮ್ಗೆ ಏನಾದ್ರು ಮಾಡ್ಕಿಂದ ಇವತ್ತು ರಾಜಕೀಯದಿಂದ ಬಿಡಿಸ್ಬೇಕೆಂಬ ಒಂದು ಉದ್ದೇಶ ಬಿ ಆರ್ ಪಾಟೀಲ್ ಬೆಲ್ಲದ ಅದಕ್ಕೆ ಇವತ್ತು ಏನು ಅಲ್ಲಿ ಗುಲ್ಬರ್ಗದಾಗ ಆಳಂಧದೆ ಸಿಕ್ಕವ ಎಸ್ ಐ ಟಿದವರಿಗೆ ತಂದು ಏನು ಹೇಳ್ತಾರೆ ಇದೆಲ್ಲ ಕಟ್ಟುಕಟ್ಟೆ ಅದ ಅವರು ಮುದ್ದೆ ಮಾಡಿಸಿರೋದ ಅಂತ ಕಿಚ್ಚಿಂದ ನಾನು